ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನಲ್ಲಿ ಚರಂಡಿ ವ್ಯವಸ್ಥೆಗಳಿಲ್ಲ. ಗಬ್ಬೆದ್ದು ನಾರುವ ಕಾಲೋನಿಗಳು, ಕಣ್ಣ ಮುಚ್ಚಾಲೆಯಾಡುವ ವಿದ್ಯುತ್ ದೀಪಗಳು, ಮಳೆ ಬಂದರೆ ಮಲಗಲು ಜಾಗವಿಲ್ಲ, ಸೋರುವ ಮನೆಗಳು, ತಾಯಿ ಮಗು ವಾಸ ಮಾಡಲು ಯೋಗ್ಯವಾಗಿಲ್ಲ. ಯಾವಾಗ ಮನೆಗಳು ಬೀಳುತ್ತವೆ ಅಂತ ಗೊತ್ತಿಲ್ಲ. ಇದು ಗ್ರಾಮವನ್ನ ಸ್ವಚ್ಛಗೊಳಿಸಿ ಆರೋಗ್ಯ ವಾತಾವರಣವನ್ನ ಕಲ್ಪಿಸಲು ನಿರಂತರವಾಗಿ ಶ್ರಮಿಸುವ ನಮ್ಮ ಪೌರಕಾರ್ಮಿಕ ಕುಟುಂಬಗಳ ದುಸ್ಥಿತಿ. ಸುಮಾರು 75 ವರ್ಷಗಳಿಂದ ವಾಸವಿರುವ 65 ಪೌರಕಾರ್ಮಿಕರ ಕುಟುಂಬಗಳನ್ನ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ಹೆಸರಲ್ಲಿ ಒಗ್ಗಲಪಿಸಿ ಬೇಸತ್ತ ಕುಟುಂಬ ವರ್ಗ ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಗ್ರಾಮದ ಪೌರಕಾರ್ಮಿಕ ಕಾಲೋನಿಯ ಜನರ ನರಳಾಟದ ಕತೆ. ಇಲ್ಲಿ ವಾಸಿಸುವ ಕುಟುಂಬಗಳಿಗೆ ಹುಲ್ಲಹಳ್ಳಿ ಗ್ರಾಮದಿಂದ ದೂರ ಒಂದು ಮೂಲೆಯಲ್ಲಿ ಸಾಗಬೇಕಿರುವ ಸ್ಥಳಗಳಲ್ಲಿ ನಿವೇಶನ ಗುರುತಿಸಿ 2021-22ರಲ್ಲಿ ನಂಜನಗೂಡು ಮೀಸಲು ವಿಧಾನಸಭಾ ಕ್ಷೇತ್ರದ ಅಂದಿನ ಶಾಸಕರಾಗಿದ್ದ ಹರ್ಷವರ್ಧನ್ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಹಕ್ಕುಪತ್ರ ವಿತರಿಸಿತ್ತು. ಆದರೆ ಆ ಸ್ಥಳದಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳೂ ಆಗಿಲ್ಲ. ಕೇವಲ ಬಸವಲಿಂಗಪ್ಪ ಬಡಾವಣೆ ಬೋರ್ಡ್ ಮಾತ್ರ ಕಾಣಿಸುತ್ತದೆ. ಪೌರಕಾರ್ಮಿಕರು ಪೂರ್ವಜರ ಕಾಲದಿಂದಲೂ ವಾಸಿಸುತ್ತಿರುವ ಸ್ಥಳಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರಲ್ಲಿ ನಿರ್ಲಕ್ಷಿಸಲಾಗಿದೆ. ಯಾಕಂದ್ರೆ ಈಗ ಇವರು ವಾಸ ಮಾಡುವ ಸ್ಥಳವನ್ನ ರಣಹದ್ದುಗಳಂತೆ ಕಬಳಿಸಲು ಕಾದು ಕುಳಿತಿದ್ದಾರೆ. ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ನೆಪದಲ್ಲಿ ಕಾಲೋನಿ ಜನರನ್ನ ಸಂಪೂರ್ಣವಾಗಿ ಎತ್ತಂಗಡಿ ಮಾಡುವ ಯತ್ನ ನಡೆಯುತ್ತಿದೆ. ಇದಕ್ಕಾಗಿ ದಿವಂಗತ ಬಸವಲಿಂಗಪ್ಪ ಹೆಸರಲ್ಲಿ ಮತ್ತೊಂದು ಸ್ಥಳಕ್ಕೆ ದಬ್ಬುವ ಕೆಲಸದ ಮುನ್ನುಡಿಯಾಗುತ್ತಿದೆ. ಹುಲ್ಲಹಳ್ಳಿಯಿಂದ ಕಿಲೋಮೀಟರ್ ದೂರದಲ್ಲಿ ಜಾಗವನ್ನು ಗುರುತಿಸಲಾಗಿದೆ. ಆದರೆ ಕುಟುಂಬಗಳು ಗುರುತಿಸಿರುವ ಜಾಗಕ್ಕೆ ತೆರಳಲು ಅಭಿವೃದ್ಧಿಪಡಿಸಿಲ್ಲ. ಇನ್ನಾದರೂ ನಂಜನಗೂಡು ತಾಲೂಕು ಆಡಳಿತ ಪೌರಕಾರ್ಮಿಕರ ಒಳಿತಿಗಾಗಿ ಕಾಲೋನಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಸಚಿವ ಸುನಿಲ್ ಬೋಸ್ ಹಾಗೂ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮುಂದಾಗುವರೇ ಎಂದು ಕಾದು ನೋಡಬೇಕಿದೆ. ವರದಿ ಜಯಶಂಕರ್, ನಂಜನಗೂಡು.
ನಮ್ಮ ಹೆಸರು ಚೆನ್ನಮ್ಮ. ನಾವು 35 ವರ್ಷ ಆಯ್ತು ಇಲ್ಲಿ ಮದುವೆ ಆಗಿ. ಅದಕ್ಕೆ ಮುಂಚೆಯಿಂದ ನಾವು ನಮ್ಮ ಅತ್ತೆ ಮಾವ ಕಾಲದಿಂದ ಇಲ್ಲೇ ಇದ್ದೀವಿ. ಸುಮಾರು ಒಂದು 60-70 ವರ್ಷ ಆಯಿತು. ಆವಾಗಿಂದ ಇದೇ ಮನೆಯಲ್ಲಿ ಸಾಯ್ತಾ ಇದ್ವಿ ನಾವು. ಆ ಬಚ್ಚಲು ಸರಿಗಿಲ್ಲ, ಹಾವುಗಳು ಬರ್ತದೆ ಇಲ್ಲಿ, ತೇಳುಗಳು ಬರ್ತದೆ, ಎಲ್ಲ ಬರ್ತದೆ ಇಲ್ಲಿ. ಮಕ್ಕಳು ಮರಿ ತಿರುಗಾಡೋಕೆ ಇಲ್ಲ ಇಲ್ಲಿ.
ಏನು ಮಾಡ್ತೀರಮ್ಮ?
ಮಳೆ ಊದ್ರೆ ನಾವು ಬೀದಿಲೋ ಮನ್ಕೋಬೇಕಾಯ್ತದೆ. ಏನು ಮಾಡೋದು? ಅಲ್ಲಿ ಸೀಟು ಗೀಟು ಎಲ್ಲ ಸಿಕ್ಕಿದ್ರೆ ಪೇಪರ್ ಗೀಪರ್ ತಂದು ಹಾಕೊಂಡು ಹಾಸ್ಕೊತೀವಿ ನೋಡಿ ಅಲ್ಲಿ ಹೆಂಗಿದ್ದೆ ಅಂತಲ್ಲಿ. ಏನು ನೋಡ್ತಲ್ಲ ಸರ್. ನಾನು ಆವತ್ತು ಹೋಗಿ ಕೇಳಿದೆ, ಇಲ್ಲಿ ಹರ್ಷವರ್ಧನ್ ಅವ್ರು ಬಂದಿದ್ರು, ಹರ್ಷವರ್ಧನ್ ದರ್ಶನ ಅವ್ರು ಬಂದಿದ್ರು, ಕೇಳಿದೆ, ಬರ್ತೀವಮ್ಮ ನಿಮ್ಮ ಬೀದಿಗೆ ಅಂದ್ರೆ ಬಂದಿಲ್ಲ.
ವಿಸ ಗಿಸ ಕೊಟ್ಟ ಕೂಡ ವಾಸಿ. ಮಕ್ಕಳು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಮಡ್ಕೊಂಡು ಹೆಂಗೆ ಜೀವನ ಮಾಡೋದು? ನಮಗೆ ಆ ಮನೆಗಳು ಕೊಟ್ಟಿರೋದಕ್ಕಿಂತ ಆ ಜಾಗಗಳನ್ನ ಅವರು ಯಾವುದು ಇದು ಮಾಡಿಲ್ಲ. ತಂದು ಈ ಮನೆನೇ ರೆಡಿ ಮಾಡಿಕೊಟ್ರೆ ನಾವು ಇರೋಕೆ ರೆಡಿ. ಇದನ್ನೇ ಸರಿಯಾ?
ನಾನು ಹೇಳ್ತೀನಿ.
ಹಕ್ಕುಪತ್ರ ಕೊಟ್ಟಾದಾಗಿನಿಂದ ಏನೇನು ಸೌಲಭ್ಯ ಕೊಟ್ಟಿದ್ದಾರೆ ಅವರು?
ಏನು ಸೌಲಭ್ಯ ಕೊಟ್ಟಿಲ್ಲ ಸರ್. ಹಕ್ಕುಪತ್ರ ಕೊಟ್ಟು 4 ವರ್ಷ ಹತ್ತತ್ರ ಆಯಿತು. ಅಲ್ಲಿ ಹಕ್ಕುಪತ್ರ ಕೊಟ್ಟಾಗ ಬಂದಿದ್ದು ಅಷ್ಟೇ ಸರ್. ಇದುವರೆಗೂ ಯಾರು ಬಂದಿಲ್ಲ, ಏನು ನೋಡಿಲ್ಲ ಸರ್. ಎಲ್ಲ ಚರಂಡಿ ಎಲ್ಲ ಹಂಗಂಗೆ ಐತೆ. ಮಳೆ ಬಂದಾಗ ಮಾತ್ರ ಒಂದ್ಸತಿ ಬಂದು ವಿಸಿಟ್ ಕೊಟ್ಬಿಟ್ಟು ಹೋಗ್ತಾರೆ ಸರ್. ಅದು ಬಿಟ್ಟು ಇನ್ನೇನು ಇಲ್ಲ ಸರ್. ಮಳೆ ಬಂದರೆ ಮನೆ ಎಲ್ಲ ಸೋರುತ್ತೆ. ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಒಂದು ರೋಡ್ ಇಲ್ಲ, ಟಾಯ್ಲೆಟ್ ಅಂತ ಏನಂದ್ರೂ ಏನೂ ಇಲ್ಲ ಸರ್. ಹಕ್ಕುಪತ್ರ ಕೊಟ್ಟು ಒಂದು 4 ವರ್ಷ ಆಯಿತು ಸರ್. ಅದ್ರ ಬಗ್ಗೆ ಪಂಚಾಯತಿಲಾಗಲಿ ಎಲ್ಲಾಗಲಿ ಏನು ಮಾತೇ ಆಡಿಲ್ಲ ಸರ್.
ಈಗ ಮಳೆ ಬಂದರೆ ಮನೆಯೆಲ್ಲ ಸುರಿಯುತ್ತಾ?
ಮಳೆ ಬಂದ್ರೆ ಮನೆ ಎಲ್ಲ ಸೋರುತ್ತೆ ಸರ್. ಸುಮಾರು ಮನೆ ಬಿದ್ದೇ ಹೋಗಿದೆ ಸರ್. ಆ ಮನೆ ಒಳಗಡೆ ಎಲ್ಲ ಬಂದು ನೋಡ್ತೀವಿ ಅಂದ್ರೆ ಮನೆಗೆ ತೀರ್ ಹಾಕಿರ್ತೀವಲ್ಲ ಸರ್, ಅದೆಲ್ಲ ಗೆದ್ದಲು ತಿನ್ಕೊಂಡಿದೆ ನಮ್ಮ ಮನೇಲೆಲ್ಲ. ಅದೆಲ್ಲ ಬಿದ್ದೋಗಿದೆ ಸರ್.
ನಾವು ಇಲ್ಲಿ ಚಿಕ್ಕ ಮಕ್ಕಳು ಹೋಗ್ಬಿಟ್ಟು ನಾವು ಇಲ್ಲಿ ನೋಡ್ಕೊಂಡು ಮಾತಾಡಂಗಿದ್ದು ಏನೋ ಚಿಕ್ಕ ಮಕ್ಕಳು ನೋಡೋದು ಬರೀ ಸೊಳ್ಳೆ, ಡ್ರೈನೇಜ್ ಕ್ಲೀನ್ ಇಲ್ಲ, ಏನು ಡೀಸೆಂಟ್ ಇಲ್ಲ, ಡಿಸಿಪ್ಲಿನ್ ಇಲ್ಲ. ಯಾರು ಆಫೀಸರ್ ಯಾರು ಬರ್ತಾವ್ರೆ, ವರ್ಷಕ್ಕೆ ಒಂದೇ ಸತಿ ಬರೋದು.
ಅದು ಮಳೆ ನೀರ್ ಬಂದು ತುಂಬಾದಾಗ ಬಂದು ಒಂದ್ ವಿಸಿಟ್ ಕೊಟ್ಬಿಟ್ಟು ಹಿಂಗ್ ಫೋಟೋ ತಗೊಂಡು ಹೋಗ್ತಾರೆ ಅಷ್ಟೇ ಸರ್.
ಆವಾಗಲೇ ಬರೋದು. ತಿರ್ಗಾ ತಿರ್ಗಾ ಯಾರು ಹಿಂಗ್ ಬರೋದೇ ಇಲ್ಲ ಅವರು.
ಅದಾದ್ಮೇಲೆ ಬಂದು ಏನು ಅಂತ ಏನು ಕೇಳೋದು ಇಲ್ಲ, ಏನು ಇಲ್ಲ ಸರ್.
ನೀರು ಬಟ್ಟಲ
ಊರೆಲ್ಲ ಕ್ಲೀನ್ ಮಾಡ್ತಾರೆ. ಇದೇ ಏರಿಯಾದವ್ರು ಪೌರ ಕಾರ್ಮಿಕರೇ ಊರೆಲ್ಲ ಕ್ಲೀನ್ ಮಾಡ್ತಾರೆ.
ನೀರು ಜಪ್ಪಬಲ್ಲ అది
ನಮ್ಮ ಏರಿಯಾ ಕ್ಲೀನ್ ಆಗಿರ್ಬೇಕಲ್ವಾ ಸರ್? ಅದೇ ಇಲ್ಲ
ನಮ್ಗೆ ಯಾರು ಮಾಡಂಗಿಲ್ಲ.
పప్పగా
ಸರ್, ಯಾರು ಕೇಳೋದೇ ಇಲ್ಲ. ಕೇಳಿದ್ರೆ ನಿಮ್ಗೆ ಜಾಗ ಕೊಟ್ಟಿದ್ದಾರಲ್ವಾ ಅಂತ ಹೇಳ್ತಾರೆ.
కాదంటే ఇల్లే పప్ప సొప్పలిగింతే నమ్మితే ఆడుతుంది కదా.
ಅಲ್ಲಿ ಜಾಗ ಕೊಟ್ಟು ಅಲ್ಲಿ ಮನೆ ಮಾಡ್ಕೊಡೋ ಗಂಟ ಇಲ್ಲಿ ನಾವು ಚೆನ್ನಾಗಿರ್ಬೇಕಲ್ವಾ ಸರ್? ಇಲ್ಲೊಂದು ಕರೆಕ್ಟಾಗಿ ಕರೆಂಟ್ ವ್ಯವಸ್ಥೆನೂ ಇರಲ್ಲ ಸರ್. ಬಂದ್ ಹಾಕ್ತಾರೆ, ಲೈಟ್ ಹಾಕ್ತಾರೆ, ಅದು ಒಂದ್ 3 ದಿನ 4 ದಿನ ಉರಿಯುತ್ತೆ. ಆ ಕಡೆ ಲಾಸ್ಟ್ ಅಲ್ಲಿ ಕರೆಂಟ್ ಕಂಬ ಇದೆ ಸರ್ ಅಷ್ಟೇ. ಲೈಟ್ ವ್ಯವಸ್ಥೆ ಏನಂದ್ರೆ ಏನು ಇಲ್ಲ ಸರ್, ಅಷ್ಟೇ ಸರ್.